الفاتحة. أعوذ بالله من الشيطان الرجيم. بسم الله الرحمن الرحيم.
ಸ್ಟಾರ್ ಫ್ರೆಂಡ್ಸ್ ಎನ್ನುವಂತ ಒಂದು ಒಂದಷ್ಟು ಯುವಕರೆಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಇಫ್ತಾರ್ ಸೌಹಾರ್ದ ಕೂಟ ಅಂತ. ಇದು ಇಂದಿನ ಕಾಲದಲ್ಲಿ ಬಹಳ ಅಗತ್ಯವಾದಂತಹ ಒಂದು ಕೆಲಸ. ಯಾಕೆ ಅಂತಂದ್ರೆ ಎಷ್ಟೇ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ನಮ್ಮಲ್ಲಿ ಪ್ರೀತಿ ಇಲ್ಲ, ನಮ್ಮಲ್ಲಿ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ, ನಮ್ಮ ನಡೆ ಸರಿ ಇಲ್ಲ, ನುಡಿ ಸರಿ ಇಲ್ಲ ಅಂತ ಆಗಿದ್ರೆ ನಾವು ಎಷ್ಟೇ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಅದು ಪ್ರಯೋಜನಕ್ಕೆ ಬರುವಂತದ್ದಲ್ಲ.
ಇವತ್ತು ಬಹಳ ಸಂತೋಷವಾಗ್ತಾ ಇದೆ ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಲಿಕ್ಕೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮೂರು ಜಾತಿಯವರು ಸೇರಿಕೊಂಡು ಮಾಡುವಂತ ಇಫ್ತಾರ್ ಕೂಟದಲ್ಲಿ ಬಹಳ ಖುಷಿ.
ಈ ಒಂದು ಸ್ಟಾರ್ ಫ್ರೆಂಡ್ಸ್ನವರು ಖಂಡಿತವಾಗಿ ಸರ್ವ ಧರ್ಮದ ಇಫ್ತಾರ್ ಕೂಟ ಖಂಡಿತವಾಗಿ ಸ್ಟಾರ್ ಸ್ಟಾರ್ ಫ್ರೆಂಡ್ಸ್ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ.
ಹಾಗೂ ಮುಂದಿನ ವರ್ಷ ದೇವರು ನಮಗೆ ಸಹ ದೇವರು ನಮಗೆ ಶಕ್ತಿ ಕೊಟ್ಟರೆ ಮುಂದಿನ ವರ್ಷವೂ ನಾವು ಇದೇ ಇದೇ ರೀತಿ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಸೌಹಾರ್ದ ಇಫ್ತಾರ್ ಕೂಟ ಮಾಡುತ್ತಿದ್ದೇವೆ. ಈ ಇಫ್ತಾರ್ ಕೂಟಕ್ಕೆ ನೀವು ನೋಡಿ, ಇಲ್ಲಿ ನೋಡಿ, ಎಲ್ಲ ಎಲ್ಲ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ನೋಡಿ, ಅಲ್ಲಿ ನೋಡಿ, ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಎಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಎಲ್ಲರಿಗೂ ಆಭಾರಿಯಾಗಿದ್ದೇನೆ. ವಾರ್ಡಿನ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೂ, ವಯಸ್ಕರಿಗೂ, ವೃದ್ಧರಿಗೂ, ಮಹಿಳೆಯರಿಗೂ, ಎಲ್ಲರಿಗೂ ನಾನು ಒಂದೇ ಮಾತಿನಲ್ಲಿ ಆ, ಅಭಿನಂದನೆ ಸಲ್ಲಿಸ್ತೇನೆ.
ಒಂದು ಆ, ಸಂತೋಷದ ವಿಷಯ. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಇದ್ದದ್ದು, ಇದಕ್ಕೆ ಬಂದದ್ದು ಯಾಕೆಂದ್ರೆ ನಿಮ್ ಜೊತೆ ಎಲ್ಲರ ಜೊತೆ ಸೇರಿ ಇಫ್ತಾರ್ ಕೂಟ ಮಾಡುವ ಅಂತ. ಯಾಕಂದ್ರೆ ನಾವು ಸ್ಟಾರ್ ಹೋಟೆಲ್ ಆಗ್ಲಿ ಎಲ್ಲಿ ಹೋದ್ರೆ ಈ ಪ್ರೀತಿ ಮತ್ತೆ ಈ ಭಾವನೆ ನಮ್ಗೆ ಎಲ್ಲಿ ಸಿಗಲ್ಲ. ಇಲ್ಲಿ ಮಕ್ಕಳು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಇಲ್ಲಿದೊಂದು ಮಾತುಕತೆ ಜನರ ಬೇಗನೆ ಒಂದು ಅದಕ್ಕೆ ಒಂದು ಏನ್ ಹೇಳಿ ಬೆಳಕು. ಯಾವಾಗ್ಲೂ ನೀವು ನಮ್ಮ ತಂದೆ ಮತ್ತೆ ಅಣ್ಣ ಆಲ್ಮೋಸ್ಟ್ ಫಿಫ್ಟಿ ಇಯರ್ಸ್ ಈ ಕ್ಷೇತ್ರದಿಂದ ನಮ್ಮ ಹೃದಯದಲ್ಲಿ ಇರ್ತೇವೆ. ನಮ್ಗೆ ಹೇಳಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಇವತ್ತೊಂದು ಅವಕಾಶ ಸಿಕ್ಕಿತ್ತು ನಾವು ಹೇಳುವ ಅಂತ. ಸೊ ತುಂಬಾ ಖುಷಿ ಆಯ್ತು ನಿಮ್ಮನ್ನು ನೋಡಿ. ನೆಕ್ಸ್ಟ್ ಟೈಮ್ ನಾನು ಪುನಃ ಬರ್ತೇನೆ. Thanks ತುಂಬಾ. ಓಕೆ.